Kalaburagi ಜಿಲ್ಲೆಯಲ್ಲಿ ವಿಪರೀತವಾಗಿ ಮಳೆಯಾಗಿರುವುದರಿಂದ ಅತಿವೃಷ್ಟಿಯಿಂದಾಗಿ ತೊಗರಿ ಸೇರಿದಂತೆ ಉದ್ದು, ಹೆಸರು, ಹತ್ತಿ, ಸೋಯಾಬೀನ್ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿರುವುದರಿಂದ ರೈತ ಸಂಕಷ್ಟದಲ್ಲಿದ್ದಾನೆ. ರೈತನ ನೆರವಿಗೆ ಕೂಡಲೇ ರಾಜ್ಯ ಸರ್ಕಾರ ಬರಬೇಕು. ಸಮೀಕ್ಷೆಯನ್ನು ಮಾಡೋದ್ರ ಮೂಲಕ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಜೊತೆಗೇ ಈ ವರ್ಷ ವಿಮೆ ಮಾಡಿಸಿರ್ತಕ್ಕಂಥ ರೈತರಿಗೆ ತಾವು ಖುದ್ದಾಗಿ ಬಂದು ಕಂಪ್ಲೇಂಟ್ ಕೊಡಬೇಕು ಅಥವಾ ಫೋನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಕೃಷಿ ಇಲಾಖೆಯವರು. ಆ ಏನು ಫೋನ್ ಇದೆ ಕೃಷಿ ಇಲಾಖೆದು, ಅದು ಎಲ್ಲ ರೈತರಿಗೆ ಕನೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ರಿಸೀವ್ ಆಗ್ತಾ ಇಲ್ಲ ನೆಟ್ವರ್ಕ್ ಪ್ರಾಬ್ಲಮಿಂದ. ಅದು ಸಾಧ್ಯ ಆಗದೇ ಇದ್ದರೆ ನೇರವಾಗಿ ಬಂದು ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳ್ಯಾರ. ಕಂಪ್ಲೇಂಟ್ ಕೊಡ್ಲಿಕ್ಕೆ ಎಲ್ಲ ರೈತರಿಗೆ ಹೆಂಗೆ ಸಾಧ್ಯ ಆಗ್ತದ? ಹಾಗಾಗಿ ಸರ್ಕಾರ ಆಯಾ ಊರಿನ ವಿಲೇಜ್ ಅಕೌಂಟೆಂಟ್ಗಳಿಗೆ ಅವ್ರ ಹತ್ರನೇ ಕಂಪ್ಲೇಂಟ್ ಬರ್ಸ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀನಿ. ಜೊತೆಗೇ ಸೇಡಂ ತಾಲೂಕಿನಲ್ಲಿರುವ ಏನು ಉತ್ತರಾದಿ ಮಠ ಇದೆ, ಆ ಮಠದ ಗರ್ಭಗುಡಿ ಜಯತೀರ್ಥರ ಮೂಲ ಬೃಂದಾವನದ ಗರ್ಭಗುಡಿಗೆ ಮಳೆ ನೀರು ಹೊಕ್ಕಿದೆ. ಅಲ್ಲಿ ಸಾಕಷ್ಟು ರೈತ ಏನು ಭಕ್ತಾದಿಗಳಿಗೆ ಬರುವಂಥವ್ರಿಗೆ ತೊಂದರೆ ಆಗ್ತಾ ಇದೆ. ಜೊತೆಗೇ ಉಜ್ನಿಯಿಂದ ಸಾಕಷ್ಟು ನೀರ ಭೀಮಾ ನದಿಗೆ ಬಿಡೋದ್ರಿಂದ ಅನೇಕ ಹಳ್ಳಿಗಳು ಜಲಾವೃತ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಜಿಲ್ಲಾಡಳಿತ ಮತ್ತು ಸರ್ಕಾರ ಅದಕ್ಕೂ ಕೂಡ ಶಾಶ್ವತ ಪರಿಹಾರ ಒದಗಿಸ್ಬೇಕಂತ ಹೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತೀವಿ. ಒಟ್ಟಿನಲ್ಲಿ ಈ ಏನು ವಿಪರೀತ ಮಳೆ ಬಂದಿದೆ, ಆ ಮಳೆಯಿಂದಾಗಿ ಜಿಲ್ಲೆಯ ಎಲ್ಲ ರಸ್ತೆಗಳು ಹಾಳಾಗಿವೆ. ತಾವು ಕಲಬುರಗಿಯಲ್ಲೇ ನೋಡ್ತಾ ಇದ್ದೀರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಓಡಾಡೋ ದಾರಿ ಅವ್ರ ಮನೆಯಿಂದ ನಾಗನಹಳ್ಳಿ ರಿಂಗ್ ರೋಡ್ ಸಂಪೂರ್ಣ ಹಾಳಾಗಿದೆ. ಅನ್ನಪೂರ್ಣದಿಂದ ಸೇಡಂ ರೋಡ್ ರಿಂಗ್ ರೋಡ್ವರೆಗೆ ಸಂಪೂರ್ಣ ಗುಂಡಿಮಯ ಆಗಿದೆ. ಯಾರೂ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಜಿಲ್ಲೆಯ ಎಲ್ಲ ರಸ್ತೆಗಳು ಮತ್ತು ನಗರದ ಎಲ್ಲ ರಸ್ತೆಗಳು ಕೂಡಲೇ ದುರಸ್ತಿಗೊಳಿಸಬೇಕು, ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂಥೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತೇವೆ.